ನಮಸ್ಕಾರ ಸ್ನೇಹಿತರೆ, ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಳ ಮೀಸಲಾತಿ ಏನಿದೆ ಸಲ್ಲಿಕೆ ಆಗ್ತಾ ಇದೆ ಇವತ್ತು. ಸಿ ಇವತ್ತು ಅಂದ್ರೆ ಆಗಸ್ಟ್ ಫೋರ್ತ್ ಮುಖ್ಯಮಂತ್ರಿಯ ಕಾರ್ಯಕಲಾಪಗಳು ಕೂಡ ಬಿಡುಗಡೆ ಆಗಿದೆ ನೋಡಿ. ಬೆಳಗ್ಗೆ ಹನ್ನೊಂದು ಗಂಟೆ ಆಗಸ್ಟ್ ಫೋರ್ತ್ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ನಾಗಮೋಹನ್ ದಾಸ್ ಸಮಿತಿ ಇದೆ, ಅದರ ವರದಿ ಸಲ್ಲಿಕೆ ಆಗುತ್ತೆ ಅಂತ ಇದೆ. Okay, so this is a time table of today's ಏನೋ ಸಿ ಎಂ ಆಫೀಸ್. ಸೊ ಇಲ್ಲಿ ಒಳ ಮೀಸಲಾತಿ ಒಂದ್ ಕಡೆ, ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ, ಇನ್ನು ನೇಮಕಾತಿಗಳು ಯಾವಾಗ ಆಗುತ್ತೆ, ಹೊಸ ಅಧಿಸೂಚನೆಗಳು ಯಾವಾಗ ಬರುತ್ತೆ, ಆಗ್ಬೇಕಾಗಿರೋ ಎಕ್ಸಾಮ್ ಲ್ಯಾಂಡ್ ಸರ್ವೇಯರ್ ಸ್ಟಾಪ್ ಮಾಡಿದರೆ ನೋಟಿಫಿಕೇಶನ್ ಆಗಿದೆ, ರೀ ಅಪ್ಲಿಕೇಶನ್ಸ್ ಹಾಕೋರ್ಗೂ ಕೂಡ ಕೊಟ್ಟಿದ್ದಾರೆ ಆಸ್ ಪರ್ the ಏನೋ ಏಜ್ ರಿಲ್ಯಾಕ್ಸೇಷನ್ ಪ್ರಕಾರ. ಸೊ ಅದು ಕೂಡ ಆಗಿದೆ. ಸೊ ಆ ಎಕ್ಸಾಮ್ಸ್ಗಳು ಯಾವಾಗ, ಸೊ ಎಲ್ಲ ಡಿಸ್ಕಸ್ ಮಾಡೋಣ. ಸೊ ಈ ಒಂದು ಒಳ ಮೀಸಲಾತಿ ಸಲ್ಲಿಕೆ ಆಗೋದು ಫೈನ್ ಸರ್, ಆಗಸ್ಟ್ ಫೋರ್ತ್ ಇವತ್ತು ಸಲ್ಲಿಕೆ ಆಗ್ತಾ ಇದೆ, ಫೈನ್. ಬಟ್ ಈ ಒಳ ಮೀಸಲಾತಿ ಸಲ್ಲಿಕೆ ಆದ ನಂತರ ಜಾರಿ ಆಗ್ಬೇಕಲ್ಲ, ಅದ್ರ ಬಗ್ಗೆ ಕೂಡ ತುಂಬಾ ಜನ ಮಾತಾಡಿದ್ದಾರೆ. Especially K P C K P S C ಅಂದ್ರೆ ಕೆ ಪಿ ಸಿ ಸಿ ಅಂದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ಅದರ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಕೂಡ ಇವರಿಗೆ ಒಂದು ವರದಿ ಕೂಡ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮೋಸ್ಟ್ ಪ್ರಾಬಬ್ಲಿ ಬಿಫೋರ್ ಈ ಮಂತ್ ಇಪ್ಪತ್ತು ದಿನದ ಒಳಗೆ, ಓಕೆ, ಅಂತಿಮ ವರದಿ ಸಲ್ಲಿಸಿದ ನಂತರ, ಅಂದ್ರೆ ಇವತ್ತೇನು ಸೋಮವಾರ ಫೋರ್ತ್ ಆಫ್ ಆಗಸ್ಟ್ ಸಲ್ಲಿಸ್ತಾ ಇದ್ದಾರೆ, ಅದರ ನಂತರ ಇಪ್ಪತ್ತು ದಿನದ ಒಳಗೆಗಾಗಿ ಅದನ್ನ ಜಾರಿಗೆ ತರಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಸ್ ಸರ್, ಇವನ್ ಆಂಜನೇಯ ಗೊತ್ತಿದೆ ನಿಮಗೆ, ಮಾಜಿ ಸಚಿವರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಅವರು ಕೂಡ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರೆಲ್ಲ ಇದನ್ನ ಕ್ಲೋಸ್ಲಿ ಮಾನಿಟರ್ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಯ ಸಹವರ್ತಿಗಳು ಅಂತ ಕೂಡ ಹೇಳ್ಬೋದು. ಸೊ ಅಂದ್ರೆ ಈ ಮಂತ್ ಮ್ಯಾಕ್ಸಿಮಮ್ ಏನಾಗುತ್ತೆ, ಈ ಒಳ ಮೀಸಲಾತಿ ಸಲ್ಲಿಕೆ ಆಯ್ತು, ಜಾರಿಯಾಗೋದು ಈ ಮಂತ್ ಅನ್ಕೋಣ, ಆಗ ಟ್ವೆಂಟಿ ಡೇಸ್ ಅಂತಂದ್ರೆ ಈ ಮಂತ್ ಎಂಡ್ ಅಂತ ಅನ್ಕೋಣ. ಸೊ ಟ್ವೆಂಟಿ ಡೇಸ್ ಅಂದ್ರೆ ಈ ಮಂತ್ ಅಲ್ಲಿ ಜಾರಿ ಆಗುತ್ತೆ. ಸೊ ಹಾಗಾದ್ರೆ ನೋಟಿಫಿಕೇಶನ್ ಏನು ಆಗ್ಬೇಕು, ಯಾವ ಯಾವ ನೋಟಿಫಿಕೇಶನ್ ಆಗುತ್ತೆ? ಸಿ ನೋಟಿಫಿಕೇಶನ್ ಬಗ್ಗೆ ಮಾತಾಡಿದ್ರೆ ಫಸ್ಟ್ ನಿಮಗೆ ಕೆ ಇ ನೋಟಿಫಿಕೇಶನ್ ಬಗ್ಗೆ ಗೊತ್ತಿರಬೇಕು, ಮತ್ತೆ ಯಾವಾಗ ಆಗುತ್ತೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತೇನೆ. ಯಾವ ಯಾವ ಜಾಬ್ಗಳಿಗೆ ಆಗ್ಬಹುದು ಅನ್ನೋದನ್ನ ನೋಡೋದಾದ್ರೆ ತುಂಬಾ ಪ್ರಸ್ಥಾನಗಳು K E A K P S C ಸಲ್ಲಿಕೆ ಆಗಿದೆ. ನಾನು ಪ್ರೀವಿಯಸ್ ವಿಡಿಯೋಗಳೆಲ್ಲ ಅದನ್ನ ಬಗ್ಗೆ ಹೇಳಿದ್ದೀನಿ, ತಿಳಿಸಿದ್ದೀನಿ. ಓಕೆ, ನೋಡಿಲ್ಲ ನೋಡಿ, ಲಿಂಕ್ಸ್ ಕೊಡ್ತೇನೆ. ಬಟ್ ಈಗ ಫಸ್ಟ್ ನೋಡಿ, ಎಂಟು ತಿಂಗಳು, ಆಲ್ಮೋಸ್ಟ್ ಏಳು ತಿಂಗಳು, ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಕೆ ಇ ಎನೇ ಬಿಡುಗಡೆ ಮಾಡಿತ್ತು. ಯಾವ ಯಾವ ಜಾಬ್ಗಳು ನೋಡಿ ಇಲ್ಲಿದೆ, ನಲವತ್ನಾಲ್ಕು ಏಳ್ನೂರ ಐವತ್ತು ಜಾಬು, ವಾಯುವ್ಯ ಕರ್ನಾಟಕ ಸಾರಿಗೆ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನದಲ್ಲಿ junior programme engineer, assistant, F D A, S D A, okay, so ಕ ಮತ್ತೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್. ಒಟ್ಟು ನೋಡಿ ಇಲ್ಲಿ ಎಷ್ಟಿದೆ, ಒಂದು ಎರಡು ಸಾವಿರ ಚಿಲ್ಲರೆ ಒಂದು ಏನೋ ಜಾಬ್ಸ್ಗಳಿಗೆ ಕೆ ಇ ಎ ರೆಡಿ ಇದೆ. ಕೆ ಇ ಎ ಆಲ್ರೆಡಿ ಇದನ್ನ ಪ್ರಕಟಣೆ ಕೂಡ ಮಾಡಿಬಿಟ್ಟಿದೆ. ಅಂದ್ರೆ ಏನ್ ಮಾಡ್ಬಿಟ್ಟಿದೆ, ಒಳ ಮೀಸಲಾತಿ ಜಾರಿ ನಂತರ ನಮ್ದು ಇದಾಗುತ್ತೆ, because of ಒಳ ಮೀಸಲಾತಿ ಏನೋ ಜಾರಿಗೆ ಆಗಿಲ್ಲ, ಹಾಗಾಗಿ ಹೋಲ್ಡರ್ ಇದೆ ಅಂತ ಕೆ ಬಿ ಪತ್ರಿಕಾ ಪ್ರಕಟಣೆ ಆಗಲೇ ಸೆವೆನ್ ಮಂತ್ಸ್ ಮುಂಚೆನೆ ಹೊರಡಿಸಿತ್ತು. ನೋಡಿ ಏನೇನು ಜಾಬ್ಸ್ ಇದೆ, ಏನೇನು ಇದರಲ್ಲಿ ಕ್ವಾಲಿಫಿಕೇಶನ್ ಇದೆ, ಓಕೆ, ಅದು ಮತ್ತೆ ಯಾವ ರೀತಿ ಪೇಪರ್ಸ್ ಇರುತ್ತೆ, ಇದೆಲ್ಲ ನಾನು ಪ್ರೀವಿಯಸ್ ವಿಡಿಯೋಲ್ಲೇ ನಾನು ಹೇಳಿದ್ದೀನಿ ಸ್ನೇಹಿತರೆ. ನೋಡಿಲ್ಲ ಅಂದ್ರೆ ಸರ್ಚ್ ಮಾಡಿ ಸಿಗುತ್ತೆ, ಅಥವಾ ನಮ್ಮ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ಅಲ್ಲೂ ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಏನೇನು ಕ್ವಾಲಿಫಿಕೇಶನ್ ಇದೆಲ್ಲ ಏನೋ ಅವ್ರು ಆಲ್ರೆಡಿ ಕೊಟ್ಟಿದ್ದಾರೆ. ಸೊ ಈ ಒಂದು ನೋಟಿಫಿಕೇಶನ್ ಜಾ ಒಳ ಮೀಸಲಾತಿ ಜಾರಿ ಆದ ನಂತರ ನಿಮಗೆ ಇಮಿಡಿಯೇಟ್ ಆಗಿ ಆಗ್ತಕ್ಕಂಥದ್ದು ಯಾವುದು ಕೆ ಎ ಕಡೆಯಿಂದ ಟೂ ತೌಸಂಡ್ ಪ್ಲಸ್ ಜಾಬ್ಸ್ಗಳಿಗೆ ಸಂಬಂಧಪಟ್ಟಂತೆ. ಓಕೆ, ಅವರು ಯಾವ ಯಾವ ರೀತಿ ಪೇಪರ್ಸ್ಗಳಿರುತ್ತೆ ಅನ್ನೋದು ಕೂಡ ಡೀಟೇಲ್ ಆಗಿ ಕೊಟ್ಬಿಟ್ಟಿದ್ರು. ಫೈನ್, ಇನ್ನು ಸಿಲೆಬಸ್ ಡೀಟೇಲ್ ಕೊಟ್ಟಿರಲಿಲ್ಲ, ಅದು ನೋಟಿಫಿಕೇಶನ್ ಜೊತೆ ಕೊಡ್ತಾರೆ. ಇನ್ನು ಇದು ಬಿಟ್ಟರೆ ನೋಡಿ ಕೆ ಎ ಅದು ಕಂಪ್ಲೀಟ್ ಇದೆ, ನೋಡ್ಕೊಳ್ಳಿ. ನೋಡ್ಕೊಂಡಿಲ್ಲ ಅಂದ್ರೆ ಇನ್ನೊಂದ್ಸಲ S D A F D A ಎಲ್ಲ ಕೂಡ ಇದೆ ಕೆ ಎ ಅಲ್ಲಿ. ಇದು ಬಿಟ್ಟರೆ K P S C, ಇನ್ನು ಕೆ ಪಿ ಎಸ್ ಸಿಗೆ ಹೋಗಿಂತ ಮುಂಚೆ P S I P C ಬಗ್ಗೆ ತುಂಬಾ ಜನ, ಯಾಕಂದ್ರೆ ತುಂಬಾ ವರ್ಷಗಳೇ ಆಗೋಯ್ತು ಅಂತ ಹೇಳ್ಬೋದು, ನಾಲ್ಕೈದು ವರ್ಷಗಳನ್ನೇ ಆಗ ಆಗೋಯ್ತು ಈ ಒಂದು ಹೊಸ ನೋಟಿಫಿಕೇಶನ್ ಆಗಿ. ಹಳೆ ನೋಟಿಫಿಕೇಶನ್ ಎಕ್ಸಾಮ್ ಇತ್ತೀಚೆಗೆ ಮುಗ್ದಿರ ಲಾಸ್ಟ್ ಇಯರ್. ಸೊ ಹಾಗಾಗಿ ಈ ಒಂದು excise P C P S I ಹುದ್ದೆಗಳಿಗೆ ಫಸ್ಟ್ ನೋಟಿಫಿಕೇಶನ್ ಆಗುತ್ತೆ ಸ್ನೇಹಿತರೆ. K S P P S I ಅದು ಕೂಡ ಆಗುತ್ತೆ, ನಮ್ಮ ಗೃಹ ಸಚಿವರೇ ಹೇಳಿದ್ದಾರೆ. But excise P C P S I ಇದೆಯಲ್ಲ, ಅದು ಡಿಸೆಂಬರಲ್ಲೇ ಸ್ವೀಕರಿಸಿದ್ರು. ಅದ್ರ ಬಗ್ಗೆ ನೋಟಿಫಿಕೇಶನ್ ಮತ್ತೆ ಎಷ್ಟು ಜಾಬ್ಸ್ ಇದೆ, ಏನ್ ಮಾಡಬೇಕು ಅಂತ. ಸೊ ಒಳ್ಳೆ ಜಾಬ್ಸ್ ಇದರಲ್ಲೂ ಕೂಡ ಇದೆ, ಇದೊಂದು ಬರುತ್ತೆ. ಇದು ಬಿಟ್ರೆ ನಮಗೆ ವೆರಿ ಇಂಪಾರ್ಟೆಂಟ್ ಅಂದ್ರೆ ಫೈರ್ ಸ್ಟೇಷನ್ ಆಫೀಸರ್, ನಮ್ಮ ಏನು ಫೈರ್ ಎಕ್ಸ್ಟಿಂಗ್ವಿಷರ್ ಅಂತ ಏನ್ ಕೇಳ್ತೀವಿ, ಫೈರ್ ಅಲಾರಾಮ್ ಏನ್ ಸಿಸ್ಟಮ್ ಇದೆ. ಸೊ ಆ ಒಂದು ಫೈರ್ ಸ್ಟೇಷನ್ ಆಫೀಸರ್ ಹುದ್ದೆಗಳಿಗೂ ಕೂಡ ನೋಟಿಫಿಕೇಶನ್ ಆಗ್ತಕ್ಕಂಥದ್ದು. ಇದೆಲ್ಲ ನಿಮಗೆ ಲಾಸ್ಟ್ ಇಯರ್ ಅಲ್ಲಿ ರೆಡಿ ಇರ್ತಕ್ಕಂಥದ್ದು. ಸೊ ಇದು ಫಸ್ಟ್ ನೋಟಿಫಿಕೇಶನ್ಸ್ ಗಳಾಗತ್ತೆ. ಓಕೆ, ಇದು ಬಿಟ್ಟರೆ ಕೆ ಪಿ ಎಸ್ ಸಿ ಅಲ್ಲಿ ಬೇರೆ ಹುದ್ದೆಗಳಂತ ನೋಡೋದಾದ್ರೆ ಪಿ ಡಬ್ಲ್ಯೂ ಡಿ ನೋಡಿ, ಇವೆಲ್ಲ P W D A E J E ಆಗಿರ್ಬೋದು. ಇದು ಆಲ್ರೆಡಿ ಪ್ರಸ್ತಾವನೆ ಕೆ ಪಿ ಎಸ್ ಸಿ ಸಲ್ಲಿಕೆ ಆಗಿದೆ. ಇನ್ನು ಲಾಸ್ಟ್ ಇಯರ್ ಆಗಿರ್ತಕ್ಕಂಥ ಎಫ್ ಡಿ ಎಸ್ ಡಿಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಅದನ್ನ ಡಿಪಾರ್ಟ್ಮೆಂಟ್ ವೈಸ್ ಬಿಡ್ತಾರಾ ಅಥವಾ ಎಲ್ಲ ಕನ್ಸಾಲಿಡೇಟ್ ಮಾಡಿ F D A S D A ಅಂತ ಸಪರೇಟ್ ಆಗಿ ನೋಟಿಫಿಕೇಶನ್ ಬಿಡ್ತಾರಾ ಅಥವಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳದ್ದು ಸಪರೇಟ್ ನೋಟಿಫಿಕೇಶನ್ ಗೊತ್ತಿಲ್ಲ. Usually S D A F D A ನಮ್ಮ ಕೆ ಪಿ ಎಸ್ ಸಿ ಇಂದ ಎಲ್ಲ ಕಂಬೈನ್ ಮಾಡಿ ಡಿಪಾರ್ಟ್ಮೆಂಟ್ಗಳು ಒಂದ್ಸಲ ಬಿಡ್ತಾ ಇದ್ರು, ಮೋಸ್ಟ್ ಪ್ರಾಬ್ಲಿ ಹಾಗೆ ಬಿಡ್ಬೋದು ನೋಟಿಫಿಕೇಶನ್. ಇನ್ನು ಇದು ಬಿಟ್ರೆ S D A A, okay, secretary grade one ನೋಡಿ, ಪಿ ಡಿ ಒ ಆಲ್ರೆಡಿ ಏನು ನೋಟಿಫಿಕೇಶನ್ ಲಾಸ್ಟ್ ಇಯರ್ ಆಗಿ ಎಕ್ಸಾಮ್ಸ್ ಎಲ್ಲ ಮುಗ್ದಿದೆ, ಅದೇ ಟೈಮಲ್ಲಿ ಆಗಬೇಕಾಗಿತ್ತು. Okay, S D A S D A ಇದು ಬಟ್ ಹೋಲ್ಡಲ್ಲಿ ಇಟ್ಟಿದ್ದು ಇಟ್ಟಿದ್ರು ಅದು ಆಲ್ರೆಡಿ ಅದ್ರ ಜೊತೆನೆ ಪ್ರಸ್ತಾವನೆ ಕೂಡ ಪ್ರಪೋಸಲ್ ಕೆ ಪಿ ಎಸ್ ಸಿಕ್ಸ್ ಸಲ್ಲಿಕೆ ಆಗಿತ್ತು, ಪೋಸ್ಟ್ಗಳು ಎಲ್ಲ ಡೀಟೇಲ್ ಆಗಿ. ಬಟ್ ಅದನ್ನ ಫಸ್ಟ್ ಅಂದ್ರೆ ಈ ವರ್ಷ ಆಗಿರೋದು ಪ್ರಪೋಸಲ್ಸ್ ಪ್ರಸ್ತಾವನೆ ಏನಿದೆ ಅದಕ್ಕಿಂತ ಮುಂಚೆ ಲಾಸ್ಟ್ ಇಯರ್ ಏನಾಗಿದೆ ಅದನ್ನ ಫಸ್ಟ್ ತಗೋತಾರೆ ಸ್ನೇಹಿತರೆ. ಈ ಒಂದು ಜಾಬ್ಗಳಿಗೆ ನಿಮ್ಗೆ ನೋಟಿಫಿಕೇಶನ್ಸ್ ಆಗುತ್ತೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ ನೋಡಿ, ಯಾವ ಒಂದು ಜಿಲ್ಲೆಗಳಲ್ಲಿ ಎಷ್ಟೆಷ್ಟು ಅಂತ ಪ್ರಸ್ತಾವನೆಗಳು ಲಾಸ್ಟ್ ಇಯರ್ ಆಗಿರ್ತಕ್ಕಂಥದ್ದು ಕೆ ಪಿ ಎಸ್ ಸಿಗೆ. ಸೊ ಈ ಒಂದು ನೋಟಿಫಿಕೇಶನ್ಸ್ ಬೇಗ ಆಗುತ್ತೆ. ಓಕೆ, ಇನ್ನು ಇದು ಬಿಟ್ಟು ಈ ವರ್ಷ ಏನೇನೋ ಬೇರೆ ಬೇರೆ ಇದೆ, ಟೀಚರ್ಸ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಇದರಲ್ಲಿ, ಮತ್ತೆ ಇನ್ನು ಬೇರೆ ಬೇರೆ ಪೋಸ್ಟ್ಗಳೇನಿದೆ, ಆರ್ ಟಿ ಓದಾಗಿರ್ಬೋದು, ಅದು ಕೂಡ ಬರುತ್ತೆ. ಇನ್ನೊಂದ್ಸಲ ಎಕ್ಸಾಮ್ಸ್ ಆಗಿದೆ, ಬಟ್ ಅದು ಕೂಡ ಜಾಬ್ಸ್ಗಳು ವೇಕೆನ್ಸೀಸ್ಗಳಿವೆ. ಸೊ ಅವೆಲ್ಲ ಲೇಟರ್ ಆನ್ ಲೇಟರ್ ಆನ್ ಬರುತ್ತೆ. ಬಟ್ ಇದು ಲಾಸ್ಟ್ ಇಯರ್ ಆಗಿರ್ತಕ್ಕಂಥದ್ದು ಏನಿದೆ, ಈ ಒಂದು ಪೋಸ್ಟ್ಗಳಿಗೆ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ ಸ್ನೇಹಿತರೆ. ಅಂಡ್ ಇಲ್ಲಿ ನೋಡ್ಬೋದು, ಇದು ಬಿಟ್ಟರೆ ಯಾವಾಗ ಆಗುತ್ತೆ sir, that is a very event. ಯಾವಾಗ ಅದು ಕ್ವಶನ್, ಯಾವಾಗ ಆಗುತ್ತೆ ಸರ್? ಫೈನ್ ಸರ್, ಇವ ಈ ಈ ತಿಂಗಳು ಏನೋ ಒಳ ಮೀಸಲಾತಿ ಜಾರಿ ಆಗುತ್ತೆ ಅಂತ ಅನ್ಕೋಣ, ಯಾವಾಗ ಆಗುತ್ತೆ ನೋಟಿಫಿಕೇಶನ್? ತುಂಬಾ ಜನಕ್ಕೆ ಇದೇ ಇದೆ. ತುಂಬಾ ಜನ ಹೇಳ್ತಾರೆ ಇನ್ನು ಮಾರ್ಚ್ ಆಗ್ಬೋದು, ಜನವರಿ ಫೆಬ್ರವರಿ ಆಗ್ಬೋದು, ಅಥವಾ ತುಂಬಾ ಕಡೆ ನೀವು ನೋಡಿರ್ತೀರಾ ಒನ್ ಆರ್ ಟೂ ಮಂತ್ಸ್ ಒಳಗೆ ಆಗ್ಬಿಡುತ್ತೆ, ಇದೇ ತಿಂಗಳಾಗ್ಬಿಡುತ್ತೆ ಅಥವಾ ನೆಕ್ಸ್ಟ್ ತಿಂಗಳಾಗ್ಬಿಡುತ್ತೆ. ಸಿ ಇಲ್ಲಿ ಪ್ರಾಬ್ಲಮ್ ಏನು ಅಂತಂದ್ರೆ ಸ್ನೇಹಿತರೆ, ಯಾವಾಗ ಈ ಒಂದು ಅಧಿಸೂಚನೆ ಆಗ್ತಕ್ಕಂಥದ್ದು, ಅಧಿಸೂಚನೆ ಅಂತ ನೋಡೋದಾದ್ರೆ ಫೈನ್. ಸಿ ಇಲ್ಲಿ ತುಂಬಾ ಆಲ್ರೆಡಿ ಡಿಲೇ ಆಗಿದೆ ನೋಡಿ. ಒಂದು ಈ ಒಳ ಮೀಸಲಾತಿ ಅಂತಕ್ಕಂಥದ್ದಿದೆಯಲ್ಲ, ಒಳ ಮೀಸಲಾತಿ, ಈ ಒಳ ಮೀಸಲಾತಿ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ ಲಾಸ್ಟ್ ಇಯರ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರು ಏನ್ ಮಾಡ್ತಾರೆ, ಈ ಒಳ ಮೀಸಲಾತಿ ರೆಕ್ರೂಟ್ಮೆಂಟ್ ಸ್ಟಾಪ್ ಮಾಡ್ತೀವಿ, three months maximum two to three months ಅಲ್ಲಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು, ಆಮೇಲೆ ರೆಕ್ರೂಟ್ಮೆಂಟ್ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದ್ರ ಪ್ರಕಾರ ಲಾಸ್ಟ್ ಸೆಪ್ಟೆಂಬರ್ ಅಲ್ಲಿ ಆಗಿರ್ತಕ್ಕಂಥ ಆ ಒಂದು land surveyor job land surveyor job ಕೂಡ ಆಲ್ರೆಡಿ ನೋಟಿಫಿಕೇಶನ್ ಆಗಿ ಎಲ್ಲ ಅಪ್ಲೈ ಆಗಿದೆ, ಇನ್ನೂ ಎಕ್ಸಾಮೇ ಆಗಿಲ್ಲ, ಅದನ್ನ ಸ್ಟಾಪು ಕೂಡ ಮಾಡ್ಬಿಟ್ರು ಲಾಸ್ಟ್ ಒಂದು one month two months back ಅಲ್ವಾ, ಅದ್ರದ್ದು ಕೆ ಪಿ ಎಸ್ ಇಂದ ಕೂಡ ಬಂದಿತ್ತು. ಸೊ ಫಸ್ಟ್ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ಸ್ಗಳಾಗುತ್ತೆ, ಆಲ್ರೆಡಿ ಇದು ಎಕ್ಸಾಮ್ಸ್ ಆಗ್ಬೇಕಷ್ಟೇ. ಈ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾರೋ ದಯವಿಟ್ಟು ಪ್ರಿಪೇರ್ ಆಗಿ. ಸೊ ಬೇಗ ಫಸ್ಟ್ ಇದಾಗುತ್ತೆ. ಇನ್ನು ಆಲ್ಮೋಸ್ಟ್ ಒನ್ ಇಯರ್ ಆಗೋಯ್ತು. ಈ ಈಗ ಆಗಸ್ಟ್ ಅಲ್ಲಿ ಇದೀವಿ ಎರಡ್ ಸಾವಿರದ ಇಪ್ಪತ್ತೈದು. ಸೊ ಇದು ಇಂಪ್ಲಿಮೆಂಟ್ ಆಗೋಷ್ಟ್ರಲ್ಲಿ ಸೆಪ್ಟೆಂಬರ್ ಆಗ್ಬಿಡುತ್ತೆ ಎರಡ್ ಸಾವಿರದ ಇಪ್ಪತ್ತೈದು, ಆಲ್ಮೋಸ್ಟ್ ಒನ್ ಇಯರ್. ಸೊ ಇಲ್ಲಿ ಏನಾಗುತ್ತೆ ಗೊತ್ತಾ, ಸಿ ಈಗ ಒಳ ಮೀಸಲಾತಿ ಈ ಮಂತಲ್ಲೇ ಆಗುತ್ತೆ, ಇಂಪ್ಲಿಮೆಂಟ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಕೆ ಪಿ ಎಸ್ ಸಿ ಆಗ್ಲಿ ಕೆ ಇ ಎ ಆಗ್ಲಿ ಅದಕ್ಕೆ one month or minimum time ಬೇಕು. ಅವ್ರ ಹತ್ರ ಏನ್ ನೋಟಿಫಿಕೇಶನ್ ಹೊರಡಿಸ್ಬೇಕು ಅದನ್ನ ರೋಸ್ಟರ್ ಎಲ್ಲ ಮಾಡ್ಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್ ವರ್ಟಿಕಲ್ ಹಾರಿಸಾಂಟಲ್ ರಿಸರ್ವೇಶನ್ಗಳು ಮಾಡ್ಬೇಕಲ್ಲ, ವರ್ಟಿಕಲ್ ಅಂಡ್ ಹಾರಿಸಾಂಟಲ್ ಅಂದ್ರೆ ಏನ್ ಹೇಳ್ಬೋದು ನಿಮಗೆ, ಈಗ ಹೆಂಗೆ ಎಸ್ ಸಿ ಒಳಗೆ ಏನೇನ್ ಕ್ಯಾಟಗರಿ ಇದೆ, ಅವ್ರಿಗೆ ಎಷ್ಟು ಜಾಬ್ ಬೇಕು, ಸೊ ಇರೋ ಪೋಸ್ಟ್ ಅಲ್ಲಿ ಅದನ್ನ ಡಿವೈಡ್ ಮಾಡಬೇಕು. So it it may take ಏನೋ ಅವರು ಕಂಫರ್ಟಬಲ್ ಟೈಮ್ ತಗೋತಾರೆ. ನಿಮ್ಗೆ ಗೊತ್ತೇ ಇದೆ K P S C K ಅಂತೂ ಕಂಫರ್ಟಬಲ್ ಟೈಮ್ ತಗೋತಾರೆ, ಮಿನಿಮಮ್ ಒನ್ ಮಂತ್ ಅಂತ ಅನ್ಕೊಳ್ಳೋಣ, ಅಂದ್ರೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಅಲ್ಲಿ ಆಗ್ಬೋದು ಅಂತ ಅನ್ಕೊಳ್ಳೋಣ. ಸೊ ನೋಟಿಫಿಕೇಶನ್ ಯಾವಾಗ ಆಗ್ಬೋದು? ಅಕ್ಟೋಬರ್. ಬಟ್ ಇಲ್ಲಿ ಪ್ರಾಬ್ಲಮ್ ಏನಾಗುತ್ತೆ ಗೊತ್ತಾ, ಅಕ್ಟೋಬರ್ ಅಲ್ಲಿ ಆಗುತ್ತೆ ಅಂತ ಅನ್ಕೊಂಡ್ರು ಸ್ನೇಹಿತರೆ, the problem is ಒಂದು ವರ್ಷ ಲೇಟ್ ಆಯ್ತಲ್ಲಪ್ಪ, ಏನಪ್ಪ ಮಾಡೋದೀಗ ಅಂತಾರೆ ಯಾರೋ ಒಂದಷ್ಟು. ಇದು ಅದು ಸರಿ ಕೂಡ, ಅದು ತಪ್ಪು ಅಂತ ಹೇಳೋದು ನಾನು. ಈಗ ಒನ್ ಇಯರ್ ಡಿಲೇ ಆಯ್ತು ನೋಡಿ, ನಾನು ನಿಮ್ಗೆ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಆಗೀಗ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ಆಗೋಯ್ತು. ಈಗ ಆಗಸ್ಟ್ ಅಲ್ಲಿ ಸಲ್ಲಿಕೆಗೆ ಇಂಪ್ಲಿಮೆಂಟ್ ಆಗ ಇಪ್ಪತ್ತೈದು ಆಗುತ್ತೆ ಅನ್ಕೊಳ್ಳೋಣ. ಸೊ ಒನ್ ಇಯರ್ ಡಿಲೇ ಆಯ್ತಲ್ಲ, so one year age relaxation ಕೊಡ್ಬೇಕಲ್ಲ. ಎಸ್, ಅದಕ್ಕೂ ಸ್ಟ್ರೈಕ್ ಮಾಡ್ತಾರೆ ಅಲ್ವಾ. ಎಸ್, that is ನಾನು ರಾಂಗ್ ಅಂತಿರಲ್ಲ, that is correct. ಯಾಕಂದ್ರೆ ತುಂಬಾ ಜನ ಎರಡು ಪರ್ಸ್ಪೆಕ್ಟಿವ್ ನೋಡಬೇಕು. ಲಾಸ್ಟ್ ಈ ಹೋದ ವರ್ಷದಲ್ಲಿ ಈ ವರ್ಷದಲ್ಲಿ ಏಜ್ ಎಕ್ಸ್ಪೆ ಇದಾಗೋರ್ದು ಏನು ಮಾಡೋಕ್ಕಾಗುತ್ತೆ? ಸೊ ಅವ್ರನ್ನೂ ಕೂಡ ನೋಡಬೇಕು ಅಲ್ವಾ? ಸೊ ಇನ್ನು ಒಂದಷ್ಟು ಜನ ಆಲ್ರೆಡಿ ಸರ್ ನಾವು ಇದಕ್ಕೆ ಪ್ರೈವೇಟ್ಗೆ ಹೋಗ್ಬೇಕಾ ಇದಕ್ಕೆ ಹೋಗ್ಬೇಕಾ ಕನ್ಫ್ಯೂಷನ್ ಇದೀವಿ, ಇವರು ನೋಟಿಫಿಕೇಶನ್ ಆಗ್ತಿಲ್ಲ, ಎಸ್ ಅವ್ರದ್ದು ನೋಡಬೇಕು, ಇಬ್ರದ್ದು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಒನ್ ಇಯರ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ. Already K P S C ಅವರು ನೋಡಿ, ಕೆ ಪಿ ಎಸ್ ಸಿ ಅವರು already three years relaxation already last year ಕೊಟ್ಟಿದ್ದಾರೆ, because of Covid ಅದು ಇದು ಅಂತ ಹೇಳಿ ಟೂ ಟು ತ್ರೀ ಇಯರ್ಸ್ ಕೊಟ್ಟಿ ಕೊಟ್ಟಿದ್ರು ಅಲ್ವಾ ಸರ್? ಸೊ ಹಾಗಾಗಿ ಇಲ್ಲಿ ಇನ್ನೂ ಒನ್ ಇಯರ್ ಕೇಳ ಕೇಳ್ತಾ ಹೋಗ್ತಾರೆ. ಸೊ ಈ ಈ ಎಲ್ಲ ಕಾರಣಗಳಿಂದ ಡಿಲೇ ಆಗಿದ್ರು ಆಗ್ಬೋದು. ಸೊ ಯೂಶಲಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಕೆ ಪಿ ಎಸ್ ಸಿ ನಿಮಗೆ ಅಥವಾ ಇದಾಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಸರ್ಕಾರ ಲಾಸ್ಟ್ ಇಯರ್ ಕೊಟ್ಟಿದ್ದೀವಿ, ಪದೇ ಪದೇ ಕೊಡೋಕ್ಕಾಗಲ್ಲ, ನಾವು ಏನಿದ್ರು ಸಿಕ್ಸ್ ಮಂತ್ಸ್ ಡಿಲೇ ಆಗಿದೆ, ಸಿಕ್ಸ್ ಮಂತ್ಸಿಂದ ಏನು ಜಾಸ್ತಿ ಇದಾಗಲ್ಲ, ನಾವು ಆಲ್ರೆಡಿ ಲಾಸ್ಟ್ ಇಯರ್ ಕೊಟ್ಟಿದ್ದೀವಿ ಅಂತ ಉಡಾಫೆನೆ ಕೂಡ ಕೊಡಬಹುದು ಸರ್ಕಾರ, ಅಥವಾ ಅಕ್ಸೆಪ್ಟ್ ಕೂಡ ಮಾಡ್ಕೊಂಡು ಅದನ್ನು ಕೂಡ ಇಂಪ್ಲಿಮೆಂಟ್ ಮಾಡ್ಬೋದು. ಸೊ ಇಲ್ಲಿ ಓವರ್ ಆಲ್ ನೋಡೋದಾದ್ರೆ ಅಕ್ಟೋಬರ್ ನವೆಂಬರ್ ನೋಟಿಫಿಕೇಶನ್ ಹೊಸ ನೋಟಿಫಿಕೇಶನ್ ಆಗುತ್ತಾ ಅಂತ ನೋಡೋದಾದ್ರೆ, ಯೂಶಲಿ ನಾವು ಕೆ ಪಿ ಎಸ್ ಸಿ ಆಗಲಿ, ಕೆ ಎ ಬಿಡಿ, ಕೆ ಕೆ ಎ ಅವರು ಇಂಪ್ಲಿಮೆಂಟ್ ಆದ ತಕ್ಷಣ ಅವ್ರು ಮಾಡ್ತಾರೆ, ಆಲ್ರೆಡಿ ರೆಡಿ ಇದೆ ಅವ್ರದ್ದು. ಕೆ ಪಿ ಎಸ್ ಸಿ ಇಲ್ಲಿ ಆಗ್ತಕ್ಕಂಥ ತುಂಬ ನೋಟಿಫಿಕೇಶನ್ಸ್ ಏನು ಪೆಂಡಿಂಗ್ ಇದೆ, ಅಥವಾ ಕೆ ಪಿ ಎಸ್ ಸಿ ಆಗಿರೋ ಅಥವಾ ಕೆ ಎಸ್ ಪಿ ಇಂದ ಆಗಿರ್ಬೋದು. ಓಕೆ, ಇಲ್ಲಿ ಏನಾಗುತ್ತೆ ಯೂಶಲಿ ನೀವು ಪ್ಯಾಟರ್ನ್ ನೋಡ್ತಾ ಬಂದ್ರೆ ಕೆ ಪಿ ಎಸ್ ಸಿ ಅವ್ರದ್ದು ಲಾಸ್ಟ್ ಒಂದು ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಇಂದ ನೋಡ್ತಾ ಬಂದ್ರೆ ಯೂಶಲಿ ಇವರು January to March mass recruitment, mass recruitment in the sense ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ನಿಮಗೆ ಮೂರಿಂದ ನಾಲ್ಕು ನೋಟಿಫಿಕೇಶನ್ ಬಿಟ್ಬಿಡ್ತಾರೆ ಒಟ್ಟೊಟ್ಟಿಗೆ, ಬ್ಯಾಕ್ ಟು ಬ್ಯಾಕ್ ಮೂರಿಂದ ನಾಲ್ಕು. ಅಂದ್ರೆ ಈ ಎಲ್ಲ ಒಂದು ನೋಡಿದ್ರೆ ಅಕಸ್ಮಾತ್ ಅಕ್ಟೋಬರ್ ನವೆಂಬರ್ ಅಕ್ಟೋಬರ್ ನವೆಂಬರ್ ಅಲ್ಲಿ ನೋಟಿಫಿಕೇಶನ್ ಆಗಿಲ್ಲ ಅಂದ್ರು ಡಿಸೆಂಬರ್ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಪಕ್ಕ ಜನವರಿಯಿಂದ ಮಾರ್ಚ್ ತನಕ ಏನಿದೆ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸ್ನೇಹಿತರೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಆಗ್ಬೋದು, ಎಲ್ಲ ಸ್ಮೂತ್ ಆಗಿ ಆದ್ರೆ ಒಂದು ಹದಿನೈದು ದಿನ ಹೆಚ್ಚು ಕಮ್ಮಿ ಇನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ, ಇವರು ಎಲ್ಲ ಕಂಪ್ಲೀಟ್ ಆಗಿ ನೋಟಿಫಿಕೇಶನ್ ರೆಡಿ ಮಾಡೋಕ್ಕೆ ಆಸ್ ಪರ್ the new ಒಳ ಮೀಸಲಾತಿ ಪ್ರಕಾರ, ರಿಸರ್ವೇಷನ್ ಪ್ರಕಾರ ಇಟ್ ಒಂದು ಅಕ್ಟೋಬರ್ ನವೆಂಬರ್ ಡಿಸೆಂಬರಲ್ಲಿ ಆಗಲಿಲ್ಲ ಅಂದ್ರು ಈ ಟೈಮ್ ಪೀರಿಯಡ್ ಅಲ್ಲಿ ಆಗಬೇಕು, ಆಗಲಿಲ್ಲ ಅಂದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಇಂದ ಮಾರ್ಚ್ ಇನ್ನೊಂದು ನಾಲ್ಕೈದು ತಿಂಗಳು, ಈಗಾಗಲೇ ಆಗಸ್ಟಲ್ಲಿ ಇದ್ದೀವಿ, ಎಂಟನೇ ತಿಂಗಳಲ್ಲಿದ್ದೀವಿ. ಸೊ ಇನ್ನು ನಾಲ್ಕು ತಿಂಗಳು September, October, November, December. So ಈ ಒಂದು ಟೈಮ್ ಪೀರಿಯಡ್ ಆಗಿಲ್ಲ ಅಂದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇರೋದು ಜನವರಿ ಟು ಮಾರ್ಚ್. ಯಾಕಂದ್ರೆ ಕೆ ಪಿ ಎಸ್ ಸಿಯ ಪ್ಯಾಟರ್ನ್ಸ್ಗಳು ನೋಡಿದ್ರೆ ನಿಮಗೆ ಎಲ್ಲ ತಿಂಗಳಲ್ಲೂ ಆಗಿದೆ ನೋಟಿಫಿಕೇಶನ್, ಆಗಿಲ್ಲ ಅಂತ ಸೆಪ್ಟೆಂಬರಲ್ಲೂ ಆಗಿದೆ, ಲಾಸ್ಟ್ ಇಯರ್ ಸೆಪ್ಟೆಂಬರಲ್ಲಿ ನೋಡಿ ನೀವು ಲ್ಯಾಂಡ್ ಸರ್ವೇರ್ ನೋಟಿಫಿಕೇಶನ್ಸ್ ಆಗಿದೆ ಅಲ್ವಾ. ಸೊ ಅಂದ್ರೆ ನಾನು ಹೇಳ್ತಾ ಇರೋದು ಆ ಟೈಮ್ ಪೀರಿಯಡ್ ಅಲ್ಲಿ ಆಗುತ್ತೆ, ಆಗಲ್ಲ ಅಂತೇನಿಲ್ಲ. ಬಟ್ ಈ ಯೂಶಲಿ ಜನವರಿ ಟು ಮಾರ್ಚ್ ಏನಿದೆ ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ದೊಡ್ಡ ದೊಡ್ಡ ನೋಡಿ F D S D Group C, K S ಈ ಥರದೆಲ್ಲ ಅವರು ಈ ಒಂದು ಟೈಮ್ ಪೀರಿಯಡ್ ಅಲ್ಲಿ ಅವರು ಬಿಡ್ತಕ್ಕಂಥದ್ದು. ಸೊ ಜನವರಿ ಟು ಮಾರ್ಚ್ ಒಳಗೆ ನಿಮಗೆ ಏನು ಪೆಂಡಿಂಗ್ ಇದೆಯಲ್ಲ ಲಾಸ್ಟ್ ಇಯರಲ್ಲಿ ಆಗಬೇಕಾಗಿರೋ ನೋಟಿಫಿಕೇಶನ್ಸ್ ಅದೆಲ್ಲ ಬರುವಂಥ ಚಾನ್ಸಸ್ ಇದೆ. ಅಂದರೆ ಇಲ್ಲಿ ಏನು ಅಂದರೆ ನೀವು ಜಸ್ಟ್ ನೀವು ಓದ್ತಾ ಬರಬೇಕು. ನೀವು ಯಾವ್ದು ಎಕ್ಸಾಮ್ ಟಾರ್ಗೆಟ್ ಇಟ್ಕೊಂಡಿದ್ದೀರಾ, you should read. One year ಅವರು ರಿಲ್ಯಾಕ್ಸೇಷನ್ ಕೊಟ್ಟರೆ that is fine, ಎಲ್ಲರೂ ಕೂಡ ಹೆಲ್ಪ್ ಆಗುತ್ತೆ. ಕೊಡಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಸೊ ಬಾರ್ ಆಗಿರೋರು ಏನು ಮಾಡಬೇಕು ಅಂತಂದರೆ ನೀವು ಏನು ಎಕ್ಸಾಮ್ಸ್ ಇದೆ ಅದನ್ನು ಬರೀಬೇಕು, ಅಥವಾ ನೀವು ಪ್ರೈವೇಟ್ ನೋಡ್ಕೋಬೇಕಾಗುತ್ತೆ. ಓಕೆ, ಸೊ ನೋಡೋಣ ಏನಾಗುತ್ತೆ ಅಂತ ಇದ್ರ ಬಗ್ಗೆ. ಇದನ್ನು ಕೂಡ ಸ್ಟ್ರೈಕ್ಗಳಾಗ್ತವೆ, ಇದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಹಾಗಾಗಿ ಇದು ಡಿಲೇ ಆಗ್ಬೋದು. ಡಿಲೇ ಆದರೂ ಮ್ಯಾಕ್ಸಿಮಮ್ ಜನವರಿ ಟು ಮಾರ್ಚಲ್ಲಿ ನಿಮಗೆ ನೋಟಿಫಿಕೇಶನ್ ಮ್ಯಾಕ್ಸಿಮಮ್ ಆಗ್ಬೋದು. ಓಕೆ, ಸೊ ಇದು ಪ್ರಮುಖವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಸ್ನೇಹಿತರೆ. ನಾವು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ. ಅಲ್ಲಿ ಲಿಂಕ್ಸ್ಗಳು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಥವಾ puneeth forum ಅಂತ ಸರ್ಚ್ ಮಾಡಿ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಅಲ್ಲೂ ಕೂಡ ನಾವು ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ನೆಕ್ಸ್ಟ್ ವಿಡಿಯೋದ ಪುನಃ ಸಿಗ್ತೀನಿ. Any doubts comment section comment ಮಾಡಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.